Biklu Shiva ಕೊಲೆ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ನಟ ನಿರ್ಮಾಪಕ ಆರ್ ಡಿ ಅನಿಲ್ಗೆ ತನಿಖೆಯ ಬಿಸಿ ಮುಟ್ಟಿಸಲಾಗಿದೆ. ಕನ್ನಡ ಸಂಘಟನೆ ಮುಖಂಡ ಆರ್ ಡಿ ಅನಿಲ್ ವಿಚಾರಣೆಗೆ ಒಳಪಡಿಸಲಾಗಿದೆ. ಹಂತಕರಿಗೆ ಕಾರು ಕೊಟ್ಟ ಆರೋಪದಡಿ ವಶಕ್ಕೆ ಪಡ್ಕೊಂಡು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ತನಿಖೆ ಎಂಬ ಕನ್ನಡ ಸಿನಿಮಾದಲ್ಲಿ ಈತ ನಟಿಸಿದ್ರು. ಅನಿಲ್ ಆರ್ ಡಿ ರಾಜದೂತ್ ಸಿನಿಮಾದಲ್ಲಿ ನಟನೆ ಜೊತೆಗೆ ನಿರ್ಮಾಣ ಕಾರ್ಯದಲ್ಲೂ ಕೂಡ ತೊಡಗಿದ್ರು. ಕನ್ನಡ ಪರ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತ ಅನಿಲ್ ಪೊಲೀಸರ ವಶದಲ್ಲಿದ್ದು ವಿಚಾರಣೆ ಫೇಸ್ ಮಾಡಿದ್ದಾರೆ. ಹೋರಾಟದ ಮೂಲಕ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದ್ರು. ಆರ್ ಡಿ ಅನಿಲ್ ಶಾಸಕ byrathi basavaraj ಅವರ ಸಂಬಂಧಿ ಕೂಡ ಹೌದು. ಬಹುತೇಕ ಆರ್ ಡಿ ಅನಿಲ್ ಬಂಧಿಸುವ ಸಾಧ್ಯತೆಯೂ ಇದೆ. ಸದ್ಯ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಕಾರು ಸಪ್ಲೈ ಮಾಡಿದ್ರು ಅನ್ನುವಂಥ ಆರೋಪದಡಿ ಬಂಧನ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಈ ಕೇಸ್ನಲ್ಲಿ ನವೀನ್, ಅರುಣ್, ವಿಮಲ್ ಸೇರಿದಂತೆ ಸ್ಯಾಮ್ಯುಯಲ್ ಸೇರಿದಂತೆ ಆರೋಪಿಗಳ ಬಂಧನ ಆಗಿದೆ. ಬಟ್ ಅನಿಲ್ನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸಿದ್ದಾರೆ. ಕಾರಣ ಇನ್ನೂ ಕೂಡ ಆತನ ವಿರುದ್ಧ ಕೇಳಿಬಂದಿರುವಂತ ಈ ಗಂಭೀರ ಆರೋಪಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷಿ ಇಲ್ಲ. ಅಂದ್ರೆ ಅವ್ರಿಗೆ ಕಾರನ್ನ ಕೊಟ್ಟಿದ್ರು ಅನ್ನುವಂಥ ಆರೋಪ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕರೆದು ವಿಚಾರಣೆ ನಡೆಸಿದ್ದಾರೆ. ಬೈರತಿ ಬಸವರಾಜ್ ಅವರ ಸಂಬಂಧಿ ಅಂತ ಕೂಡ ಹೇಳಲಾಗ್ತಾ ಇದೆ. ಕನ್ನಡ ಸಂಘಟನೆಯ ಮುಖಂಡ, ತನಿಖೆ ಅನ್ನುವಂಥ ಸಿನಿಮಾದಲ್ಲಿ ನಟಿಸಿದ್ರು, ರಾಜದೂತ ಅನ್ನುವಂಥ ಸಿನಿಮಾದಲ್ಲಿ ನಟಿಸಿದ್ರು, ನಿರ್ಮಾಣ ಕಾರ್ಯವನ್ನು ಕೂಡ ಮಾಡಿದಂತ ಅನಿಲ್ನನ್ನ ಈ ಕೇಸ್ನಲ್ಲಿ ಪೊಲೀಸರು ಕರೆದು ವಿಚಾರಣೆ ಮಾಡಿದ್ದಾರೆ. ಪೊಲೀಸರ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಿರೋದು. ಉಳಿದಂತ ಆರೋಪಿಗಳು ಸದ್ಯ ಅರೆಸ್ಟ್ ಆಗಿದ್ದಾರೆ. ಬಟ್ ಎ ಒನ್ ಆರೋಪಿ ಜಗ್ಗ ಮಾತ್ರ ಇನ್ನೂ ಕೂಡ ತಗ್ಲಾಕೊಂಡಿಲ್ಲ. ತನಿಖೆ ಈಗ ಮತ್ತಷ್ಟು ವೇಗ ಪಡೆದುಕೊಳ್ತಾ ಇದೆ. ಈ ಕೇಸ್ನಲ್ಲಿ ಇನ್ನೂ ಯಾರ್ಯಾರಿದ್ದಾರೆ ಬಗೆದಷ್ಟು ಬಯಲಾಗ್ತಾ ಇದ್ದಾವೆ ಒಂದಷ್ಟು ಸ್ಫೋಟಕ ಮಾಹಿತಿಗಳು. ಸದ್ಯ ಯಾರ್ಯಾರ ಸಂಬಂಧಿ, ಏನಾಗಬೇಕಾಗಿತ್ತು, ಈ ಕೊಲೆ ಕೇಸ್ಗೂ ಇವ್ರಿಗೂ ಏನ್ ಸಂಬಂಧ, ಅದೆಲ್ಲ ಕೂಡ ಗೊತ್ತಾಗಬೇಕಿದೆ. ಒಂದ್ ಎಕರೆ ಜಮೀನಿನ ವಿಚಾರ ಕೂಡ ಇದ್ರಲ್ಲಿ ಓಡಾಡ್ತಾ ಇದೆ. ಏನೇನ್ ಸಾಕ್ಷಿಗಳು ಸಿಗ್ತಾವೆ ಅದನ್ನ ನೋಡ್ಬೇಕು.